ನಾವು ಮೊದ್ಲಾದ್ರೂ ಮನವಿ ಪತ್ರ ಕೊಟ್ಟು ಹೋಗಿದ್ದೀವ್ರಿ. ಮೊದ್ಲಾದ್ರೂ ನಮಸ್ತೆ.
ಹಾಂ, ಹೇಳಿ.
ನಾವು ಮೊದ್ಲಾದ್ರೂ ಮನವಿ ಪತ್ರ ಕೊಟ್ಟು ಹೋಗಿದ್ದೇವ್ರಿ. ಕೊಟ್ಟು ಹೋಗಿದ್ದಕ್ಕ ಅವ್ರು ಅವಾಗಾದ್ರೂ ನಮಗ ಹಕ್ಕು ಪತ್ರ ಕೊಡ್ತೀನಿ ಅಂತೇಳಿ ಮಾತಾಡಿದ್ದರಿ. ಈಗ ಮತ್ತೆ ಮನವಿ ಪತ್ರ ಕೊಟ್ಟಿದ್ದೀವ್ರಿ. ಇವ್ರು ಈಗಾದ್ರೂ ಮನವಿ ಪತ್ರ ಕೊಟ್ಟಿದ್ದೀವ್ರಿ. ಅವ್ರು ಸಾಯಂಕಾಲವರೆಗೂ ನಮ್ಗೆ ಹಕ್ಕು ಪತ್ರ ಕೊಡ್ತೀನಿ ಅಂತೇಳಿ ಮಾತಾಡಿದ್ದಾರೆ. ಸಾಯಂಕಾಲವರೆಗೂ ಏನಾದರೂ ಕೊಡ್ಲಿಲ್ಲ ಅಂದ್ರೆ ನಾವು ಮುಂದೆ ನಾವು ಮಾ ಉಗ್ರ ಹೋರಾಟವನ್ನು ಮಾಡ್ಬೇಕಾಗುತ್ತೆ ರೀ.
ಅದೇ ಸರ್, ಮನೆ ಕೊಟ್ರಂತ ಹೇಳ್ತಾರಲ್ಲ ಏನಕ್ಕೆ ನಿಮಗೆಲ್ಲ ಮನೆ?
ಯಾರು ಸುಳ್ಳ್ರಿ, ಇನ್ನ ತನಕ ಕೊಟ್ಟೇ ಇಲ್ರಿ ಅವ್ರು ನಮಗ.
ಹಾಂ.
ಬರೇ ಕೊಡ್ತೀನಿ ಅಂತೇಳಿ ಬರೀ ಆಶ್ವಾಸನೆ ಹೇಳ್ಯಾರಿ ಅಷ್ಟೇ ರೀ ಅವರು.
ಮತ್ತು ನಿಮ್ಗೆ ಬೇರೆ ಬೇರೆ ಕಾಲನಿ ಕೊಡ್ಬೇಕಂತ ಅದು ನಾವು ಸಪ್ರೇಟ್ ಕೊಡ್ಬೇಕು.
ಯಾರಿಗೆ?
ಅವರು ಒಂದೇ ಕಡೆ ಕೊಡ್ತೀನಿ ಅಂತೇಳಿ ಮಾತ್ ಮಾತಾಡ್ಲಾತಾರಿ.
ಹಾಂ ಹಾಂ
ನಮಗ್ ಒಂದೇ ಕಡೆ ಬೇಡ ಅಂತ ಹೇಳಾಕತ್ತೀರಿ.
ಹಾಂ.
ಮೂರ್ ಫ್ಯಾಮ್ಲಿ ಇದ್ರೆ ಒಂದ್ ನಮ್ದು. ಯಾಕಂದ್ರ ನಾವು ಜನರ ಮಧ್ಯೆ ನಾವು ಬೆಳಿಬೇಕು ಅಂತ ನಮ್ಗ ಆಸೆ ಇರೋದು. ಆ ನೀವು ಒಂದೇ ನಮ್ದೊಂದು ಕಾಲನಿ ಮಾಡ್ತೀನಿ ಅಂತೇಳಿ ಮಾಡ್ತಿ ಮಾತಾಡ್ತೀರಾ. ಆ ಕಾಲನಿಗೆ ಎಂತ ಹೆಸರು ಇಡ್ತಾರೆ ಅಂತ ನಿಮಗೂ ಗೊತ್ತು. ಆ ಆ ಕಾಲನಿಗೆ ಚಕ್ಕ ಕಾಲನಿ ಅಂತಾರೆ, ಹಿಜಡ ಕಾಲನಿ ಅಂತಾರೆ, ಜೋಗಪ್ಪಗಳ ಕಾಲನಿ ಅಂತಾರೆ.
ಹೇಳ್ರಿ ಅದನ್ನು. ಹಾಂ.
ಈ ತರ ನಮಗ್ ಬೇಡ.
ಹ್ಞೂ.
ನಾವು ಈ ಇಷ್ಟು ದಿನ ಬೇರೆಯವ್ರ ಕೈಲಿ ಅನ್ಸ್ಕೊಂಡು ಸಾಕಾಗಿದೆ. ಇನ್ನು ಮೇರೆ ಆದ್ರೂ ನಾವು ಮನುಷ್ಯರಾಗಿ ಬಾಳ್ಬೇಕು, ಎಲ್ಲಾರ ನಾಲ್ಕು ಜೊತೆ ನಾಲ್ಕು ಜನರ ಮಧ್ಯೆ ಬಾಳ್ಬೇಕು ಅನ್ನೋದು ನಮಗೂ ಆಸೆ ಇದೆ.
ನಿಮ್ಮ ಹೆಸರು?
ನನ್ನ ಹೆಸರು ಕಾಜಲ್ ಹಿರೇಮಠ ಅಂತ.
ಹ್ಞೂ.
ಆರು ಆರು
ಲೋಗೋ ಲಗಾಕ್ ನಿಂದು.
ಹ್ಮ್ ಮಾತಾಡ್ರಿ.
ಈ ಕಡೆ ನೋಡ್ರಿ.
ಈ ಕಾರ್ಡ್ ನೋಡ್ರಿ.
ಘೋಷಣೆ ಗಿಷಣೆ ಹಾಕ್ತೀರೇನು?
ಘೋಷಣೆ ಇಲ್ಲ ಅನ್ನಿಸ್ತದ್ರಿ.
ಧಿಕ್ಕಾರ ಗಿಕ್ಕಾರ ಏನು ಘೋಷಣೆ ಹಾಕ್ತೀರಿ?
ಏನು ಇಲ್ಲ.
ಏನಿಲ್ಲ ಅಲ್ಲ?
ಹಾಕೋ ಟೈಮಿಗೆ ಹಾಕೋ.
ಗೌಡ್ರ ಮುಂದೆ ಹೋಗ್ಬ್ಯಾಡ್ರಿ.